ನೋಡ್ರಿ, ಇವರು ಮಾಡಿಲ್ಲ, ಇವ್ರೇನು ಮಾಡಿದ್ರು? ಯಾಕೆ ಇದು ಸಿ ಸಿ ಪಾಟೀಲ್ರ ಸಚಿವರು ಇದ್ದಿದ್ದಿಲ್ಲ ಅವಾಗ? ಎಷ್ಟು ಜನ ನಿರಾಣಿಯವರು ಸಚಿವರು ಇದ್ದಿದ್ದಿಲ್ಲ? ಎಷ್ಟು ಜನ ಹೇಳಿದ್ರು ಕೊಡಿಸ್ತೀವಿ ಅಂತೇಳಿ, ಕೊಡಿಸಿದ್ರ? ಕೊಡಿಸಿದ್ರ? ಅದು ಕಾಲಾವಕಾಶ, ಕಾನೂನು ತೋ ಕಾನೂನು ತೊಡಕೈತಿ. ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವತ್ತು ತಡೆಯಾಜ್ಞೆ ಇದೆ ಅದ್ರ ಮೇಲೆ. ಯಾಕಂದ್ರೆ ಇವ್ರು ಮಾಡಿದಂಥ ಹಲ್ಕಟ್ಗಿರಿನ ಏನು ಟು ಬಿ ಕಿತ್ತಿ ಎರಡು ಪರ್ಸೆಂಟ್ ಒಕ್ಕಲಿಗರಿಗೆ, ಎರಡು ಪರ್ಸೆಂಟ್ ಪಂಚಮಸಾಲರಿಗೆ, ಹಾಂ ಇನ್ನೂ ತನಕ ಅದು ಸುಪ್ರೀಂ ಕೋರ್ಟಲ್ಲಿ ನ್ಯಾಯಾಲಯದಲ್ಲಿದೆ. ಇವತ್ತು ಏನು ಹೇಳುತ್ತೆ ಸರ್ಕಾರ? ಏನು ಹೇಳ್ಬೇಕು ಸರ್ಕಾರ? ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ಅಲ್ಲಿ ಜಗಳ ಮಾಡಿ ಬರೋದು, ಎಲ್ಲ ಮುಖ್ಯಮಂತ್ರಿಗಳ ಬಗ್ಗೆ ಭಾಳ ಕೀಳುವಾಗಿ ಮಾತಾಡುವಂಥದ್ದು ಯಾರು ಗೌರವ ಐತ್ರಿ ಇವ್ರ ಹತ್ರ? ಜನರು ಇದೇ ಥರ ಮಾಡಿದ್ರೆ ಜನರು ಒಂದು ದಿವ್ಸ ಹೊಡಿತಾರೆ, ಬಿಡ್ಲಾರ್ದು.
ಪಂಚಮಸಾಲಿ ಜನ ಪಂಚಮಸಾಲಿ ಜನ
ಏನ್ರಿ?
ಯಾವುದೇ ಹೋರಾಟಕ್ಕೂ ಕೂಡ ಮುಂಚೂಣಿಯಲ್ಲಿ ಬರದೇ ಇರುವಂತವರು ಈಗ ಸಮುದಾಯ ಹಿಡ್ಕೊಂಡು ಬರ್ತಾ ಇದ್ದಾರೆ.
ಹಾ,
ಆದ್ರೆ ಸಮುದಾಯದ ಪಂಚಮಸಾಲಿ ಸಮುದಾಯದ ಜನ ನಂದು ಹಾಗೂ ಅಂದ್ರೆ Yatnal ಅವ್ರ ಮಾತು ಮತ್ತು ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಮಾತನ್ನ ಬಿಟ್ಟು ಯಾರ ಮಾತು ಕೇಳಂಗಿಲ್ಲ, ಯಾರು ಮರಳಾಗಬೇಡಿ ಅನ್ನೋ ಮಾತನ್ನ ಹೇಳಿದ್ರು.
ಇವ್ರ ಮಾತು ಕೇಳಿಬಿಡ್ತಾರೆ ಎಲ್ಲ ಕಡೆ. ಇವ್ರು ಮಾತಾಡೋ ಕೇಕಿ ಹೊಡೆಯೋದಕ್ಕೆ ಮಾತು ನೋಡೋಣ, ಈಗ ಗೊತ್ತಾಗುತ್ತೆ ರಾಜ್ಯದ ಜನತೆ ಯಾರು ಮಾತು ಕೇಳ್ತಾರಂತೇಳಿ.
ಸರ್, Yatnal ಅವರು ಸ್ವಯಂ ಘೋಷಿತ ನಾಯಕರು ಅಂತಂದ್ರಿ, ಒಂದ್ಸಲ ನೀವೇ ಅವ್ರನ್ನ ಮೂರನೇ ಮಡಿಯಲ್ಲಿ ಕೂರಿಸ್ತೀವಿ ಅಂತಂದಿದ್ರಿ.
ಈ ಮೂರನೇ ಮಾಡ್ಯಾಕ ಕುಂದ್ರಸೋದೇನು ಮುಗುಲೊಮ್ಮೆ ಹತ್ತಿರ ಐತಿ ಮೂರನೇ ಮಾಡ್ಯಾಕ ಕುಂತ್ರೆ.
ಅಲ್ಲ, ಹೇಳಿದ್ರಿ ನೀವು ವಿಧಾನಸೌಧ ಅಲ್ಲ ಸರ್.
ಅದಕ್ಕೆ ಹೇಳಿದ್ದೆ ನಾನು, ಅಲ್ಲ ವಿಧಾನಸೌಧ ಅಲ್ಲ
ಸರಿ, ಇನ್ನೊಂದೀಗ ಈಗ ಇಷ್ಟು ದಿನ ಈಗ ವೀಣಾ.
ದಮ್ ಇದ್ರೆ ಟು ಎ ಕೊಡಬೇಕಾಗಿತ್ತು ಅಂತ ಹೇಳಿ.
ರೀ. ದಮ್ಮಿದ್ರೆ ಇವ್ರು ಕೊಡ್ಬೇಕಾಗಿತ್ತು ರೀ. ಇವರು ತಾಯಿ ಮೇಲೆ ಪ್ರಮಾಣ ಮಾಡಿದ ಒಬ್ಬ ಮುಖ್ಯಮಂತ್ರಿ, ಸದನದಲ್ಲಿ ಪ್ರಮಾಣ ಮಾಡಿದ ಒಬ್ಬ ಮುಖ್ಯಮಂತ್ರಿ ಮಿಸ್ಟರ್ ಯಡಿಯೂರಪ್ಪ ಸದನದಲ್ಲಿ ವಚನ ಕೊಟ್ಟ. ಬೊಮ್ಮಾಯಿ ಬಸವರಾಜ ಬೊಮ್ಮಾಯಿ ಅವರು ತಾಯಿ ಮೇಲೆ ಆಣೆ ಕೊಟ್ಟರು. ನಾನು ಇದ್ದೀನಿ ಈ ಹೋರಾಟದ ಮುಂಚೂಣಿಯಲ್ಲಿ. ನಾನು ಏಳ್ನೂರ ಹನ್ನೆರಡು ಕಿಲೋಮೀಟರ್ ನಡೆದವನು, ಇವ್ರು ಯಾರೂ ನಡೆದಿಲ್ಲ. ವೇದಿಕೆಗೆ ಬಂದು ಭಾಷಣ ಮಾಡಿ ಹೋದವರು ಅಷ್ಟೇ ಇವರು. ಈ ಸಮುದಾಯ ಅಂತನೇ ಇವತ್ತು ಆ ಪಕ್ಷದಲ್ಲಿ ಉಳಿದಾರವರು, ಅದನ್ನೂ ಅರ್ಥ ಮಾಡ್ಕೋಬೇಕು. ಈ ಸಮುದಾಯ ಏನಾದ್ರು ಕೈ ಬಿಟ್ರೆ ನಾಳೆನೇ ಇರೋದಿಲ್ಲ ಆ ಪಕ್ಷದಲ್ಲಿ. ಈ ಸಮುದಾಯನ ಇಟ್ಕೊಂಡು ಆಟ ಆಡೋದು ಬಿಡ್ರಿ ಅಂತ ಹೇಳ್ರಿ ಅವ್ರಿಗೆ. ತಾಕತ್ತು ದಮ್ಮು ಅವ್ರ ಹತ್ರ ಇದ್ರೆ ಅವ್ರ ವೈಯಕ್ತಿಕ ವರ್ಚಸ್ಸಿಂತ್ರ ಮಾಡ್ಲಿ. ಈ ಸಮಾಜ ದಮ್ ಇಟ್ಕೊಂಡು ಯಾಕೆ ಮಾತಾಡ್ತಾರೆ ಇವರು? ಟು ಎ ಮೀಸಲಾತಿ ಬಗ್ಗೆ ಮಾತಾಡಕ್ಕೆ ಮಾತಾಡ್ತಾರಲ್ಲ, ಇನ್ ಟು ಡಿ ಮೀಸಲಾತಿ ನಮಗೆ ಬಂತ? ಇವತ್ತು ನಮ್ಮ ಜನಾಂಗಕ್ಕೂ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಇವತ್ತೇನು ಟು ಡಿ ಮೀಸಲಾತಿ ಬಂದತ್ತ ನಮಗೆ? ನಮಗೆ ಸರಿ ಬೇಡಿ ಸಿಗುತ್ತಾ? ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ಇವರೇ ಸುಪ್ರೀಂ ಕೋರ್ಟಲ್ಲಿ ಹೋಗಿ ಮುಚ್ಚುಳಿಕೆ ಪತ್ರ ಬರೆದು ಕೊಟ್ರ, ಟು ಬಿ ಮೀಸಲಾತಿ ಅಲ್ಪಸಂಖ್ಯಾತರ ಮೀಸಲಾತಿಯನ್ನು ಕಿತ್ತಾಕಿ ಇವರು ರಾಜಕೀಯ ಮಾಡಕ್ ಹೋಗಿದ್ರು. ಅದರ ತಕ್ಕ ಪಾಠವನ್ನು ಈ ರಾಜ್ಯದ ಜನರು ಇವತ್ತು ಕಳಿಸ್ಯಾರ ಅವ್ರಿಗೆ. ಮುಂದೆ ಇನ್ನೂ ಕಲಿಸ್ತಾರೆ, ಈ ಲೋಕಸಭೆಯಲ್ಲಿ ಕಲಿಸ್ತಾರೆ. ಇದೇ ರೀತಿ ಧರ್ಮದ ಆಧಾರಿತ ಮಾತಾಡ್ಕೊಂತ ಹೋದ್ರೆ ಯಾಕೆ ಮಾತಾಡ್ತಾರೆ ಇವರು? ಏನು ಇವ್ರು ಕೊಡಿಸಿದ್ರಂತ? ನಮಗೆ ತಾಕತ್ತಿದ್ರೆ ದಮ್ಮಿದ್ರ ಅಂತ ಕೇಳ್ತಾರಲ್ಲ, ನಮ್ಗೆ ಗೊತ್ತೈತಿ ಯಾವಾಗ ತಗೋಬೇಕು ಅನ್ನೋದು ಗೊತ್ತೈತಿ, ನಮ್ಗೆ ಆ ತಾಕತ್ತು ಐತಿ, ಆ ದಮ್ಮು ಐತಿ, ನಾವು ತರ್ತೀವಿ ನಮ್ಮ ಸರ್ಕಾರದೊಳಗೆ.
ಟು ಎ ಮೀಸಲಾತಿ ಹೋರಾಟಕ್ಕೆ ಭಾಗಿಯಾಗದವರು, ಯೋಗದಾನ ಕೊಡದಂತಹ Shivanand Patil ಅವರು ಪಂಚಮಸಾಲಿಗರ ಮತವನ್ನ ಕೇಳೋದಕ್ಕೆ ಅವ್ರ ನೈತಿಕತೆ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಯಾರ್ರೀ ಯಾರ್ರೀ ಭಾಗಿಯಾಗಿಲ್ಲ ಅಂತ ಹೇಳೋದು? ಇವ್ರು ಇವರೊಬ್ಬರ ಭಾಗಿಯದ್ನ? ಇಡೀ ಸಮುದಾಯನ ಎಲ್ಲ ಪಕ್ಷಾತೀತವಾದ ಹೋರಾಟ ಇದು. ಈ ವೇದಿಕೆಯನ್ನ ತಮ್ಮ ಪಕ್ಷದ ಪರವಾಗಿ ಬಳಕೆ ಮಾಡ್ಕೊಳ್ಳೋದು, ಯಾವುದೋ ಸಮುದಾಯನ ತಗೊಳಿಸೋದು, ಇದು ಯಾವ ಸರಿ?
ಮೊನ್ನೆ ಗುಲ್ಬರ್ಗದಲ್ಲಿ ಏನು ಸಮುದಾಯ ನೀವು ಇವ್ರ ಅಪ್ಪನ ಮನೆದು ವೇದಿಕೆನಾ ಅದು? Yatnal ಅವ್ರ ಅಪ್ಪನ ಮನೆದ ವೇದಿಕೆ ಹಾಕೊಂಡು ಇವ್ರು ಸ್ವಾಮಿಗಳು ಕರ್ಕೊಂಡು ಮಾಡ್ಕೊಳ್ಳಿ ಹಂಗಾರ. ಸಮುದಾಯ ಪಕ್ಷಾತೀತವಾದ ಹೋರಾಟ ಮಾಡಿದ್ದು. ಇವರು ವೈಯಕ್ತಿಕವಾಗಿ ಇವ್ರ ಪಕ್ಷದ ವರ್ಚಸ್ಸನ್ನ ಯಾವುದೋ ಸಮುದಾಯನ ತಗೊಳ್ಳೋದಕ್ಕೆ ಇವ್ರಿಗೆ ಮಾಡಕ್ ಕೊಟ್ಟಿಲ್ಲ ಅಲ್ಲೇ ಅಧಿಕಾರ. ನಾನು ಅಲ್ಲಿ ರಾಷ್ಟ್ರೀಯ ಅಧ್ಯಕ್ಷನಿದ್ದೀನಿ ಇಲ್ಲಿ.
ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಮೊದಲ ಏನು ಹೋರಾಟದಲ್ಲಿ ಆರ್ಭಟ ಮಾಡ್ತಾ ಇರುವಂತ ಶಾಸಕರು ಒಬ್ರು ಬಾಯಿ ತೆಗಿತಾ ಇಲ್ಲ.
ನೋಡ್ರಿ, ಇವ್ರಿ ಇವನಿಗೆ ಯಾವ ಪಕ್ಷದ ಬಗ್ಗೆಯೂ ಗೌರವ ಇಲ್ಲ, ತಮ್ಮ ಪಕ್ಷದ ಬಗ್ಗೆ ಗೌರವ ಇಲ್ಲ, ತಮ್ಮ ನಾಯಕರ ಬಗ್ಗೆ ಗೌರವ ಇಲ್ಲ.
ಈವನ್ ಸ್ವಾಮೀಜಿ ಕೂಡ ತನಗಾಗಿದ್ದಾರೆ.
ಈ ಗೌರವನೇ ಗೊತ್ತಿಲ್ಲಾರ್ದಂಥವ್ರಿಗೆ ಏನು ಮಾತಾಡಿ ಏನಕ್ಕೆ ಪ್ರಯೋಜನ? ಏನು ಗೊತ್ತೈತಿ ಇವ್ರಿಗೆ? ಏನು ಇವ್ರು ಕೊಟ್ಬಿಟ್ರ? ನಾಲ್ಕು ವರ್ಷ ಕಾಲ ಸತತ ಏನು ಯಡಿಯೂರಪ್ಪನವರು ಬೆಳಗಾವಿ ಅಧಿವೇಶನದಲ್ಲಿ ಮಾತು ಕೊಟ್ಟರು. ಅಲ್ಲಿ ಮಾತು ಕೊಟ್ಟ ತಕ್ಷಣ ಬೆಂಗಳೂರು ಅಧಿವೇಶನದಲ್ಲಿ ಮಾತು ಕೊಟ್ಟರು. ಆಮೇಲೆ ಬೊಮ್ಮಾಯಿಯವರು ಬಂದರು. ನಿಮ್ಗೆ ಗೊತ್ತಿದೆ, ಸಮುದಾಯದ ಹೋರಾಟ ನಡೀತು. ಹೋರಾಟ ನಡೆದ ಮೇಲೆ ಎಲ್ಲೋ ಒಂದು ಕಡೆ ತಾಯಿ ಆಣೆ ಮಾಡಿ ನಮ್ಗೆ ಮೋಸ ಮಾಡಿದರು. ಅದು ಟೂ ಡಿ ಕೊಟ್ಟಿದ್ದು ಇವತ್ತು ನಮ್ಮ ಸರ್ಟಿಫಿಕೇಟ್ ಬರ್ತಾ ಇದೆಯಾ? ನನ್ನ ಪ್ರಶ್ನೆ Yatnal ಅವರಿಗೆ, ಟೂ ಡಿ ಟೂ ಡಿ ಅಂತ ಸುಮ್ಮನೆ ಭಾಷಣ ಹೊಡಿತೀರಿ ಎಲ್ಲ ಕಡೆ ಹೋದಲ್ಲಿ, ಟೂ ಡಿ ಏನಾದರೂ ನಮಗೆ ಬಂದೈತಾ? ಇವತ್ತು ನಮ್ಮ ಮಕ್ಕಳು ನಮ್ಮ ನಮ್ಗೆ ಟೂ ಡಿ ಸರ್ಟಿಫಿಕೇಟ್ ಸಿಗುತ್ತಾ? ಆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇರುವಂಥದ್ದು ಇವರೇ ಮುಚ್ಚಳಿಕೆ ಪತ್ರ ಬರೆದು ಕೊಡ್ತಾರೆ ಇದೇ ಸರ್ಕಾರದವರು, ಭಾರತೀಯ ಜನತಾ ಪಕ್ಷದವರು. ಆ ಯಾವುದೋ ಅಲ್ಪಸಂಖ್ಯಾತ ಮೀಸಲಾತಿನ ಕಿತ್ತಿ ನಮಗೆ ಕೊಟ್ಟಿದ್ದು ನಾವು ಅವತ್ತೇ ತಿರಸ್ಕಾರ ಮಾಡಿದ್ವಿ, ನಾವು ಸುಟ್ಟಾಕಿದ್ದೀವಿ ಇವ್ರದ್ದು. ನಾವು ಇದೇ ಚೆನ್ನಮ್ಮ ಸರ್ಕಲ್ದಲ್ಲಿ ಬೆಳಗಾವಲ್ಲಿ ನಾವು ಪೂಜ್ಯರು ಕೂಡ ತಿರಸ್ಕಾರ ಮಾಡಿ ಅವರ ಟೂ ಡಿ ಮೀಸಲಾತಿಯನ್ನ ನಾವು ಸುಟ್ಟು ಹಾಕಿದ್ದೀವಿ. ನಾವು ಬೇಡ ಅಂತೇಳಿ. ನಮಗೆ ಬೇಕಾಗಿರೋದು ಟೂ ಎ ಸ್ಥಾನಮಾನ.
ಪಂಚಮಸಾಲಿ ಸಮುದಾಯ.
ಇವರೇ ಭಾಷಣ ಹೊಡೆಯೋದು ಟೂ ಎ ಬೇಕು ಟೂ ಎ ಬೇಕು ಅಂತೇಳಿ. ಟೂ ಡಿ ಟೂ ಡಿಗೆ ಎರಡು ಪರ್ಸೆಂಟ್ ಕೇಳಿದ್ವಿ ನಾವು.
ಸರ್, ಈಗ
ಆಯ್ತು ರೀ, ಎಲ್ಲೈತ್ರಿ ಸರ್ಟಿಫಿಕೇಟ್ ಕೊಡ ಅಂತ ಹೇಳ್ರಿ ಯತ್ನಾಳಗ. ನಮ್ಮ ಸಮುದಾಯದ ಮಕ್ಕಳು ನಾಳೆ ತಹಸೀಲ್ದಾರ್ ಕಚೇರಿ ಕಳಿಸ್ತೀನಿ, ಒಂದು ಸರ್ಟಿಫಿಕೇಟ್ ಕೊಡಿಸ್ಬಿಡು ಅಂತ ಹೇಳ್ರಿ ಯತ್ನಾಳಗ. ಅವ್ನ ತಾಕತ್ತು ದಮ್ಮು ಮಾತಾಡ್ತಾನಲ್ಲ, ಅವ್ನ ತಾಕತ್ತು ದಮ್ಮ ಇದ್ರೆ ಕೊಡ್ಸಂತ ಹೇಳ್ರಿ, ಹೇಳ್ತೀನಿ ನಾನು.
ಸರ್, ಅಧಿವೇಶನದಾಗ ಲಕ್ಷ್ಮೀ ಹೆಬ್ಬಾಳ್ಕರ್.